ಸರ್, ಇತ್ತೀಚೆಗೆ ಬಹಳ ಪ್ರಾಬ್ಲಮ್ ಬರ್ತಾ ಇದೆ ಟಿನಿಟಸ್ ಬಗ್ಗೆ.
ಕಿವಿಯಲ್ಲಿ ಗುಯಿ ಅಂತ ಸೌಂಡ್ ಬರುತ್ತೆ, ಓಕೆ, ಕಿವಿ ಬ್ಲಾಕ್ ಆಗುತ್ತೆ. It's because the shape of the ear, ನಿಮ್ದು ಕಿವಿ ಶೇಪು ಕಿಡ್ನಿ ಶೇಪ್ ಸೇಮ್ ಇರುತ್ತೆ. ನೀವು ಕಿವಿನ ಏನೇ ವಾಸಿ ಮಾಡ್ಬೇಕಂದ್ರೆ ಕಿಡ್ನಿಗೆ ಎನರ್ಜಿ ಕೊಡ್ಲೇಬೇಕು. ಸೊ ಹೇಗೆ ಕೊಡೋದು? ಸೊ ಟಿನಿಟಸ್ ಅಲ್ಲಿ ಆಕ್ಚುಲಿ ಏನಾಗಿರುತ್ತೆ ಅಂತಂದ್ರೆ ಅಲ್ಲಿ ಡ್ಯಾಮ್ನೆಸ್ ಇನ್ಕ್ರೀಸ್ ಆಗಿರುತ್ತೆ. ಆ ಡ್ಯಾಮ್ನೆಸ್ ಕಡಿಮೆ ಮಾಡ್ಬೇಕಂದ್ರೆ ಒಂದು ವಂಡರ್ಫುಲ್ ಕಲರ್ ಹೇಳ್ತೀನಿ ನಾನು, ಆರೆಂಜ್ ಕಲರ್. ಸೊ ಈ ಆರೆಂಜ್ ಕಲರ್ನ ನೀವು ಬಲಗೈ ತೋರು ಬೆರಳು ಮೂರನೇ ಜಾಯಿಂಟಿಗೆ ಹಾಕಿ ಒಂದು. ಎರಡನೇದು, ಕಿವಿನಲ್ಲಿ ಸೌಂಡ್ ಕಡಿಮೆ ಮಾಡಬೇಕು ಅಂತಂದ್ರೆ ಆ ಕಿವಿ ಜಾಯಿಂಟ್ ಬಂದ್ಬಿಟ್ಟು ಎರಡು ಕಿರುಬೆರಳು ಮಧ್ಯದ ಜಾಯಿಂಟ್, ಇದು ಬಲಗಿವಿ, ಇದು ಎಡಗಿವಿ. ಯಾವ ಜಾಯಿಂಟ್ಗೆ ತುಂಬಾ ನಿಮಗೆ ಸೌಂಡ್ ಬರ್ತಾ ಇರುತ್ತೋ ಅಲ್ಲಿ ನೀವು ರೆಡ್ ಕಲರ್ ಹಾಕಿ. ಇದು ಸೌಂಡ್ ಕಡಿಮೆ ಮಾಡೋದಕ್ಕೆ, ಇದು ಕಿಡ್ನಿ ಡ್ಯಾಮ್ನೆಸ್ ಕಡಿಮೆ ಮಾಡಿ ಕಿವಿನಲ್ಲಿ ಎನರ್ಜಿ ಇನ್ಕ್ರೀಸ್ ಮಾಡೋದಕ್ಕೆ. ಇಷ್ಟು ಮಾಡಿ ನಿಮಗೆ ಫ್ಯೂ ಡೇಸ್ ಅಲ್ಲಿ ಸ್ಲೋ ಆಗಿ ಕಡಿಮೆ ಆಗ್ತಾ ಬರುತ್ತೆ. But it takes time, but it works. Basava academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು.